ಸ್ನೇಹಿತರೆ, ನಾನಿವತ್ತು ನಿಮಗೆ ತೋರಿಸುತ್ತಿರುವ ದೇವಸ್ಥಾನ ತುಂಬ ವಿಶಿಷ್ಟವಾದದ್ದು ಹಾಗೂ ಪವರ್ಫುಲ್ ಆದದ್ದು. ಇದು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಿಂದ ಸುಮಾರು ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವ bukkasagara ಎಂಬ ಗ್ರಾಮದಲ್ಲಿ ಕಂಡುಬರುತ್ತದೆ.
ಈ ಸ್ಥಳಕ್ಕೆ ಆರುನೂರು ವರ್ಷಗಳಿಗೂ ಹೆಚ್ಚಿನ ಇತಿಹಾಸವಿದೆ. ಇಲ್ಲಿರುವ ಏಳು ಅಡಿಯುಳ್ಳ nagarahavu ವಿಗ್ರಹವನ್ನು ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಸ್ಥಾಪಿಸಲಾಯಿತು. ಉದ್ದನೆ ವೀರಭದ್ರೇಶ್ವರ ದೇವಸ್ಥಾನದಿಂದ ಈ ಸ್ಥಳದವರೆಗೆ ನದಿಯ ಒಂದು ಉಪಹರಿವು ಹಾವಿನ ಆಕಾರದಲ್ಲಿ ಹರಿಯುತ್ತದೆ. ಈ ಸಂಗಮದಲ್ಲಿ ನದಿಯು ಸಾಮಾನ್ಯವಾಗಿ ಹರಿಯಲು ಪ್ರಾರಂಭವಾಗುತ್ತದೆ. ನದಿಯ ಉಪಹರಿವು ಸುಗಮವಾಗಿ ಹರಿಯಲು ಪ್ರಾರಂಭಿಸಿದ ಸ್ಥಳದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಯಿತು. ಜ್ಯೋತಿಷಿಗಳ ಅಭಿಪ್ರಾಯದೊಂದಿಗೆ ಶ್ರೀಕೃಷ್ಣ ದೇವರಾಯರು ಇಲ್ಲಿ ಲಿಂಗ ಮತ್ತು ಬಸವಣ್ಣನೊಂದಿಗೆ ಏಳು ಅಡಿಯುಳ್ಳ ಹಾವಿನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರು.
ಇಲ್ಲಿ ವಿಶೇಷ ಪೂಜೆ ಹೋಮಗಳು ನಡೆಯುತ್ತದೆ. ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ಕುಜ ಹೋಮ, ನವಗ್ರಹ ಹೋಮ ವಿಶೇಷವಾಗಿ ಪೂಜೆ ಮಾಡಲಾಗುತ್ತದೆ. ಇಲ್ಲಿನ ವಿಶಿಷ್ಟತೆಯನ್ನು ಕೇಳೋಣ ಬನ್ನಿ.
ಸ್ವಾಮಿ, ಈ ದೇವಸ್ಥಾನದ ವಿಶೇಷತೆ ಏನು?
ಅಂದರೆ ಇದು ವಿಜಯನಗರ ಸಾಮ್ರಾಜ್ಯದಲ್ಲಿ ಹದಿನೈದನೇ ಶತಮಾನದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು.
ಹಾಂ ಸರ್.
ತಳಗಡೆ ಇರೋದು ಉದ್ಭವ ಮೂರ್ತಿ, ಮೇಲಿರೋದು ಪ್ರತಿಷ್ಠಾಪನೆ ಮಾಡಿರೋದು.
ಹಾಂ ಸರ್.
ಅಂದರೆ ಇಲ್ಲಿ ಕಾಲಸರ್ಪ ದೋಷ, ರಾಹುಕೇತು ದೋಷ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ಕುಕ್ಕೆ ಸುಬ್ರಹ್ಮಣ್ಯಲ್ಲಿ ಯಾವ ರೀತಿ ದೋಷ ಪೂಜೆ ನಡೆಯುತ್ತೋ ಆ ದೋಷ ಪೂಜೆ ನಡೆಯುತ್ತೆ. ಅದೇ ವಿಶೇಷ. ಸಂತಾನ ಭಾಗಕ್ಕೆ, ಕಂಕಣ ಭಾಗ್ಯಕ್ಕೆ, ಆರೋಗ್ಯ ಸಲುವಾಗಿ ಆ ರೀತಿ ವಿಶೇಷವಾಗಿ ನಡೆಯುತ್ತೆ.
ಸ್ವಾಮಿ, ಯಾವ ವಾರ ವಿಶೇಷ ಪೂಜೆ ಇರುತ್ತಿಲ್ಲಿ?
ಮಂಗಳವಾರ, ಶನಿವಾರ, ಷಷ್ಠಿ, ಆಶ್ಲೇಷ ನಕ್ಷತ್ರ, ಅಮಾವಾಸ್ಯೆ.
ಈ ಏಳು ಎಡೆಗಳು
ಮನುಷ್ಯನ ದೇಹದ ಸಪ್ತ ಚಕ್ರಗಳನ್ನು ಸೂಚಿಸುತ್ತದೆ ಮತ್ತು ಈ ಏಳು ಚಕ್ರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಏಳು ಚಕ್ರಗಳು ಯಾವೆಂದರೆ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾಚಕ್ರ, ಸಹಸ್ರ ಚಕ್ರ.